ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಎನ್‌ಡಿಎ ಅಧಿಕಾರಕ್ಕೆ ಏರುವುದು ಸೂರ್ಯನಷ್ಟೇ ಸತ್ಯ, ಕೆ.ವಿ.ನಾಗರಾಜ್ ದೃಢ ವಿಶ್ವಾಸ. ಫೆಬ್ರವರಿ ಒಂದರಂದು ನಡೆಯುತ್ತಿರುವ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಎನ್‌ಡಿಎ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿ ಅಧಿಕಾರಕ್ಕೇರುವುದು ಸೂರ್ಯನಷ್ಟೇ ಸತ್ಯ ಅಂತ ಹಿರಿಯ ಸಹಕಾರಿ ಧುರೀಣ, ಪೆರೇಸಂದ್ರ ಕ್ಷೇತ್ರದ ಎನ್‌ಡಿಎ ಅಭ್ಯರ್ಥಿ ಕೆ.ವಿ.ನಾಗರಾಜ್ ದೃಢ ವಿಶ್ವಾಸದಿಂದ ನುಡಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಮತ್ತು ಚಿಮುಲ್ ಸ್ಥಾಪನೆಯ ಹಿನ್ನೆಲೆಯಲ್ಲಿ ನಮ್ಮ ನಾಯಕರಾದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಕೆವಿ ನಾಗರಾಜ್ ಅವರು ಮಾಡಿರುವ ಜನಪರ ಕೆಲಸಗಳು, ಮೂಡಿಸಿರುವ ಹೆಜ್ಜೆ ಗುರುತುಗಳು ಹಾಲು ಉತ್ಪಾದಕರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಂತಿವೆ. ಹೀಗಾಗಿ ಚಿಮುಲ್ನಲ್ಲಿ ಎನ್‌ಡಿಎ ಅಭ್ಯರ್ಥಿಗಳೇ ಅಧಿಕಾರದ ಚುಕ್ಕಾಣಿ ಹಿಡಿಯೋದು ಸೂರ್ಯ ಉದಯಿಸಿದಷ್ಟೇ ಸತ್ಯ ಅಂತ ಹೇಳಿದರು. ಹೈನೋದ್ಯಮದಂತಹ ಸಹಕಾರಿ ಕ್ಷೇತ್ರದಲ್ಲಿಯೇ ದಣಿವರಿಯದೆ ಐದು ದಶಕಗಳ ಸುದೀರ್ಘ ಪಯಣದೊಂದಿಗೆ ಹೆಜ್ಜೆ ಹಾಕಿದ್ದೇನೆ. ಈ ಬಾರಿಯ ಚುನಾವಣೆಯಲ್ಲಿ ನನ್ನ ಕ್ರಮ ಸಂಖ್ಯೆ ಒಂದು ಆಟೋ ರಿಕ್ಷಾ ಗುರುತು ನೀಡಲಾಗಿದೆ. ಎಲ್ಲ ಡೆಲಿಗೇಟ್ಸ್ಗೂ ನನ್ನ ಪರಿಚಯ ಇದೆ. ನಾಳೆಯಿಂದ ಕರಪತ್ರ ಮುದ್ರಿಸಿಕೊಂಡು ಪ್ರಚಾರಕ್ಕಿಳಿತೇನೆ. ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಕೂಡ ನೂರ ಮೂವತ್ತೆರಡು ಸಂಘಗಳನ್ನು ನನ್ನ ಅವಧಿಯಲ್ಲಿ ಮಾಡಿದ್ದೇನೆ. ಪ್ರತಿ ಮೂರು ಕಿಲೋಮೀಟರ್ ಇಪ್ಪತ್ತೈದರಿಂದ ಮೂವತ್ತು ಮನೆಗಳಿರುವ ಗ್ರಾಮಕ್ಕೂ ಸಂಘ ಕೊಡುವ ದಿಟ್ಟ ನಿರ್ಧಾರ ಕೈಗೊಂಡು ಮಾಡಿಕೊಟ್ಟಿದ್ದೇನೆ. ಈ ಸ್ಮರಣೆ ಕ್ಷೇತ್ರದಲ್ಲಿರುವ ಕಾರಣ ನನ್ನ ಗೆಲುವು ಖಚಿತ ಅಂತ ಹೇಳಿದರು. ಚಿಮುಲ್ ಬೇರ್ಪಡಲು ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದಲ್ಲಿ ಮಾಡಲಾಗಿದೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಎಷ್ಟೇ ಅಡೆತಡೆ ಎದುರಾದರೂ ಛಲ ಬಿಡದೆ ಕಾನೂನು ಹೋರಾಟ ನಡೆಸಿ ಇಲ್ಲಿಗೆ ಚಿಮುಲ್ ತರಲಾಗಿದೆ. ಚಿಮುಲ್ ಇಲ್ಲಿ ಇಷ್ಟೊಂದು ಬೃಹದಾಕಾರವಾಗಿ ಬೆಳೆಯಲು ಯಾರ ಶ್ರಮವಿದೆ ಎಂಬುದು ಹಾಲು ಉತ್ಪಾದಕ ಸಂಘಗಳಿಗೆ ಗೊತ್ತಿದೆ. ಯಾರು ಅಭ್ಯರ್ಥಿಗಳಾಗಿದ್ದಾರೋ ಅವರು ಹಳ್ಳಿಯಲ್ಲಿ ಸಂಘ ಸ್ಥಾಪನೆ ಮಾಡಿದ್ದು ಕೂಡ ನಾನೇ ಆಗಿದ್ದೇನೆ. ಕೋಲಾರ ಒಕ್ಕೂಟಕ್ಕೆ ನಾನು ನಿರ್ದೇಶಕನಾಗಿ ಹೋದಾಗ ಚಿಕ್ಕಬಳ್ಳಾಪುರದಲ್ಲಿ ಅರವತ್ತು ಸಂಘಗಳಿದ್ವು. ಹಾಲಿ ಇನ್ನೂರ ಐದು ಸಂಘಗಳಿದ್ದು ಈ ಪೈಕಿ ನೂರ ಮೂವತ್ತೆರಡು ಸಂಘಗಳು ನನ್ನ ಅವಧಿಯಲ್ಲಿ ಆಗಿವೆ. ಹೀಗಾಗಿ ಡೆಲಿಗೇಟ್ಸ್ಗೆ ವಿಶ್ವಾಸ ನನ್ನ ಮೇಲಿದ್ದು ಅವರು ನನ್ನ ಗುರುತಿಸಲಿದ್ದಾರೆ ಎಂಬ ವಿಶ್ವಾಸ ನನಗಿದೆ ಅಂತ ಹೇಳಿದರು. ನನ್ನ ಎದುರಾಳಿ ಕೆಆರ್ ರಾಜಣ್ಣ ಗ್ಯಾರಂಟಿ ಸ್ಕೀಮ್ಗಳು ನನ್ನ ಕೈ ಹಿಡಿಯಲಿವೆ ಅಂತ ಹೇಳಿರೋದು ಹಾಸ್ಯಾಸ್ಪದದಂತೆ ಇದೆ. ಇದು ವಿಧಾನಸಭಾ ಅಥವಾ ಲೋಕಸಭಾ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಅಲ್ಲ. ಈ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ, ರೈತರಿಗೆ ಹೆಚ್ಚಿನ ಹಣ ಬರಲು ಗುಣಮಟ್ಟದ ಹಾಲು ಸರಬರಾಜಿಗೆ ಯಾರು ಕ್ರಮವಹಿಸಿದ್ದಾರೆ ಎಂಬುದು ಗೊತ್ತಿದೆ. ಅವರಿಗೆ ಸಹಕಾರ ನೀಡಲಿದ್ದಾರೆ ಅಂತ ಹೇಳಿದರು.
ಏನ್ ಫೆಬ್ರವರಿ ಒಂದನೇ ತಾರೀಕು ನಡೀತಕ್ಕಂಥ ಕೋ ಚಿಮುಲ್ ಎಲೆಕ್ಷನ್ ಚುನಾವಣೆಯಲ್ಲಿ ಪೆರೇಸಂದ್ರ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೆ. ನನಗೆ ನಾನು ಮೊದಲನೇ ಆದ್ಯತೆ ಆಟೋ ರಿಕ್ಷಾ ಬರೆದಿದೆ, ಆಟೋ ರಿಕ್ಷಾನೇ ಬಂದಿದೆ. ಆಟೋ ರಿಕ್ಷಾ ಗುರುತಿನಲ್ಲಿ ನಾನು ನಾಳೆಯಿಂದ ಪ್ರಚಾರಕ್ಕೆ ನಮ್ಮ ಕ್ಷೇತ್ರದಲ್ಲಿ ಆ ಕರಪತ್ರವನ್ನು ಮುಗಿಸ್ಕೊಂಡು ನಾಳೆಯಿಂದ ಪ್ರಚಾರ ಶುರು ಮಾಡ್ತೀನಿ. ಪ್ರಬಲ ಅಭ್ಯರ್ಥಿಗಳು, ದುರ್ಬಲ ಅಭ್ಯರ್ಥಿಗಳು ಅಲ್ಲಿ ಬರೋದಿಲ್ಲ.
ಏನು ಬರಲಿಲ್ಲ. ಫೈವ್ ಇಯರ್ಸ್ ತಗೊಂತೀವಿ ಅವ್ರು ಟೆಂತ್
ಯಾರು ಈ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಜನ ಗುರುತಿಸ್ತಾರೆ, ಅಷ್ಟೇ ಅಲ್ವಾ? ಈಗ ಇಲ್ಲಿ ಚಿಮುಲ್ ಇಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ ಬರೀ ಬರ್ಬೇಕಾದ್ರೆ ಯಾರ ಶ್ರಮ ಇದೆ ಅಂತ ಮತದಾರರಿಗೆ ಮನದಟ್ಟಾಗಿದೆ. ಜೊತೆಗೆ ಪ್ರತಿ ತಾಲೂಕಿಗೆ ತಾಲೂಕಿನ ಪ್ರತಿ ಹಳ್ಳಿಯಲ್ಲೂ ಕೂಡ ಇವತ್ತು ಯಾರು ಅಭ್ಯರ್ಥಿಗಳಾಗಿದ್ದಾರೆ ಅವ್ರ ಹಳ್ಳಿಯಲ್ಲಿ ಮಾಡಿರೋದು ನಾನೇ.
ಸಂಘ ಮಾಡಿರೋದು ಪ್ರತಿ ಹಳ್ಳಿಯಲ್ಲೂ ನೂರ ಮೂವತ್ತೆರಡು ಸಂಘಗಳನ್ನ ಚಿಕ್ಕಬಳ್ಳಾಪುರ ತಾಲೂಕಿನಾದ್ಯಂತ ಮಾಡಿರ್ತಕ್ಕಂಥ ಒಂದು ದಿಟ್ಟ ನಿರ್ಧಾರ ತಗೊಂಡು ಪಕ್ಷಾತೀತವಾಗಿ ಎಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ ತೊಂದರೆ ಆಗಿದೆ, ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಹೊತ್ಕೊಂಡು ಹೋಗ್ಬೇಕು ಹಾಲನ್ನ ಅಂತ ಗುರ್ತು ಮಾಡಿ ಅಲ್ಲಿ ಪ್ರತಿ ಹಳ್ಳಿಯಲ್ಲೂ, ಸಣ್ಣ ಹಳ್ಳಿ ಇರ್ಬೋದು, ಅದು ಇಪ್ಪತ್ತೈದು ಮೂವತ್ತು ಮನೆ ಇರೋ ಕಡೆನೂ ಹಾಲು ಬಂದಿದ್ರೆ ಅಲ್ಲಿ ಕೂಡ ಮಾಡಿದ್ದೀವಿ. ನೂರ ಮೂವತ್ತೆರಡು ಸಂಘ, ಇವತ್ತೇನು ಇನ್ನೂರು ಸಂಘ ಆಗಿದೆ. ನಾನು ಫಸ್ಟು ಈ ಒಂದು ಕೋಲಾರ ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಹೋದಾಗ ಅರವತ್ತೆಂಟು ಸಂಘಗಳಿತ್ತು ನಮ್ಮ ತಾಲೂಕು. ಇವತ್ತು ಇನ್ನೂರು ಸಂಘ ಇದೆ. ಅಂದ್ರೆ ನೂರ ಮೂವತ್ತೆರಡು ಸಂಘ ನಾನು ನಿರ್ದೇಶಕನಾಗಿ ಹೋದ್ಮೇಲೆ ಪ್ರತಿ ಹಳ್ಳಿಯಲ್ಲೂ ಕೂಡ ಸಂಘವನ್ನು ಸ್ಥಾಪನೆ ಮಾಡಿದ್ದೀನಿ. ಇವತ್ತು ಆ ಹಳ್ಳಿಯಲ್ಲಿರ್ತಕ್ಕಂಥ ಸಂಘದಲ್ಲಿರ್ತಕ್ಕಂಥ ಡೆಲಿಗೇಟ್ಸು ಬಂದಿರತಕ್ಕಂಥದ್ದು ಆ ಒಂದು ಸಂಘದಿಂದನೇ. ಅವ್ರಿಗೆ ಗೊತ್ತಿದೆ ನಮ್ಮ ಸಂಘ ಯಾರು ಮಾಡಿದ್ದಾರೆ, ನಾವು ಯಾರಿಗೆ ಒಂದು ಅವಕಾಶವನ್ನ ಈ ಸಾರಿ ಕೊಡಬೇಕು. ಚಿಮುಲ್ಲು ಬೇರ್ಪಟ್ಟು ಇವತ್ತೇನು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಚಿಮುಲನ್ನ ಪ್ರತ್ಯೇಕ ಮಾಡಬೇಕು ಅಂತ ಹೊರಟ್ವಿ. ಅದಕ್ಕೆ ಅನೇಕ ಅಡೆತಡೆಗಳು ಬಂದರೂ ಕೂಡ ನ್ಯಾಯ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ಅದನ್ನ ಮತ್ತೆ ಇಲ್ಲಿ ತರಲಿಕ್ಕೆ ಒಂದು ಶ್ರಮವನ್ನು ನಾನು ಡಾಕ್ಟರ್ ಸುಧಾಕರ್ ಜೊತೆ ಸೇರ್ಕೊಂಡು ಮಾಡಿದ್ದೀನಿ. ಅದು ಕೂಡ ನಮ್ಮ ಮತದಾರರಿಗೆ ಗೊತ್ತಿದೆ. ಅವ್ರು ನನ್ನನ್ನ ಗುರುತಿಸ್ತಾರೆ ಅಂತ ನಾನಾದ್ರೂ ನಂಬಿದ್ದೀನಿ.
ಡೆಲಿಗೇಟ್ಸ್ಗೆ ನನ್ನ ಮನವಿ ಇಷ್ಟೇ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಐದು ಬಾರಿ ಸತತವಾಗಿ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆದರೆ ಕಳೆದ ಚುನಾವಣೆಯಲ್ಲಿ ಕೆಲವರ ಪಿತೂರಿಯಿಂದ ಎರಡು ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದೆ. ಯಾಕಂದ್ರೆ ಎಲ್ಲ ಸಾಧನೆಗಳನ್ನು ಮಾಡಿದ್ದೇನೆ. ಜನರು ನನ್ನ ಸೇವೆ ಮನಸ್ಸಿನಲ್ಲಿಟ್ಕೊಂಡಿದ್ದಾರೆ. ಕಳೆದ ಸಾರಿ ಸೋತಿದ್ದೀನಲ್ಲ ಎಂಬ ನೋವಿಗೆ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ. ಮತದಾರರ ಬಳಿ ಮೆಗಾ ಡೈರಿ ಸ್ಥಾಪನೆ, ಹಾಲು ಒಕ್ಕೂಟ ಪ್ರತ್ಯೇಕದ ಹೋರಾಟಗಳನ್ನು ಮುಂದಿಟ್ಟು ಮತ ಕೇಳ್ತೇನೆ. ನೂತನ ಚಿಮುಲ್ ಚುನಾವಣೆಯಲ್ಲಿ ಈ ಒಂದು ಬಾರಿ ನನ್ನ ಗೆಲ್ಲಿಸಿ ಅಂತ ಕೇಳ್ತೇನೆ. ಹೀಗಾಗಿ ಇದೇ ನನ್ನ ಕೊನೆ ಚುನಾವಣೆಯಾಗಲಿದೆ ಅಂತ ಹೇಳಿದ್ರು. ಮಾಧ್ಯಮದವರು ಒಂದು ವೇಳೆ ಗೆಲುವು ಸಾಧಿಸಿದ್ರೆ ಏನ್ ಮಾಡ್ತೀರಾ ಅಂತ ಕೇಳಬಾರ್ದು. ಯಾಕಂದ್ರೆ ಒಂದು ವೇಳೆ ಅಲ್ಲ, ನಾನೇ ಗೆಲ್ತೀನಿ. ಗೆದ್ದ ಕೂಡಲೇ ಪಾಕೆಟ್ ಘಟಕ ಪ್ರಾರಂಭಿಸಲು ಶ್ರಮಿಸ್ತೇನೆ. ಯಾಕಂದ್ರೆ ಕೋಟ್ಯಾಂತರ ಹಣ ಇದಕ್ಕಾಗಿ ವ್ಯಯವಾಗ್ತಿದೆ. ಇದನ್ನ ತಡಿಬೇಕು. ಹಾಲು ಉತ್ಪಾದಕರಿಗೆ ಒಳ್ಳೆಯ ಬೆಲೆ ನೀಡೋದು, ಗುಣಮಟ್ಟದ ಹಾಲು ಸರಬರಾಜು ಆಗುವಂತೆ ನೋಡಿಕೊಳ್ಳೋದು ನನ್ನ ಆದ್ಯತೆಯಾಗಲಿದೆ ಅಂದರು.
ಗ್ಯಾರಂಟಿಗಳಿಗೂ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೂ ಸಂಬಂಧನೇ ಇಲ್ಲ. ಇದು ಜನರಲ್ ಎಲೆಕ್ಷನ್ ಅಲ್ಲ. ಅವ್ರು ಬೇಕಾದ್ರೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿಗೆ ಹೋದಾಗ ಬೇಕಾದ್ರೆ ಕೇಳ್ಕೊಳ್ಳಿ. ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಗ್ಯಾರಂಟಿಗಳು ಎಲ್ಲಿ ಬರ್ತದೆ? ಅದು ನನಗಂತೂ ಹಂಗ ಅನ್ಸಲ್ಲಪ್ಪ. ಗ್ಯಾರಂಟಿ ಬರೋದು ಜನರಲ್ ಆಗಿ ಎಲೆಕ್ಷನ್ಗೆ ಹೋದಾಗ, ಅಸೆಂಬ್ಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ಹೋದಾಗ ಬರ್ತದೆ. ಇದು ಈ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡಿದ್ದಾರೆ, ಆಮೇಲೆ ರೈತರಿಗೆ ಹೆಚ್ಚಿನ ಹಣ ಬರಬೇಕಾದ್ರೆ, ಕ್ವಾಲಿಟಿ ಹಾಲನ್ನ ತರಬೇಕಾದ್ರೆ ಯಾರು ಶ್ರಮ ಪಟ್ಟಿದ್ದಾರೆ ಅವ್ರಿಗೆ ಜನ ಗುರುತಿಸ್ತಾರೆ ಅಂತ ನಾನಾದ್ರೂ ಭಾವಿಸ್ತೇನೆ.
ಹಿರಿಯ ಸಹಕಾರಿ ಧುರೀಣರ ನೀವು ಡೆಲಿಗೇಟ್ಸ್ಗೆ ಏನಂತ ಮನವಿ ಮಾಡ್ತೀರಾ?
ಡೆಲಿಗೇಟ್ಸ್ ಇದೆ ನನ್ನ ಮನವಿ. ನಾನು ಏನು ಸತತವಾಗಿ ಐದು ಸಾರಿ ಕೋಲಾರ ಹಾಲು ಒಕ್ಕೂಟದಲ್ಲಿ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಬಹುಶಃ ಕಳೆದ ಸಾರಿ ನನ್ನ ದುರದೃಷ್ಟ ಅಥವಾ ಆ, ಕೆಲವರು ಪಿತೂರಿಯಿಂದ ನಾನು ಸೋತೆ ಎರಡು ಮತಗಳ ಅಂತರದಿಂದ. ಹಾಗಾಗಿ ಮತ್ತೆ ಮೊನ್ನೆ ಗೆದ್ದಿದ್ರೆ ನಾನು ಈ ಸಾರಿ ಅವಕಾಶ ಕೇಳ್ತಾ ಇಲ್ಲ, ಸಾಕಾಗಿದೆ. ಯಾಕೆಂದ್ರೆ ಎಲ್ಲ ಎಲ್ಲ ಮಾಡಿದ್ದೀನಿ ಸಾಧನೆಗಳು, ಜನರು ನನ್ನ ಗುರುತಿಸ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಕಳೆದ ಸಾರಿ ನಾನು ಸೋತ್ನಲ್ಲ ಅನ್ನೋ ಒಂದು ನೋವಿಗೆ ಈ ಸಾರಿ ಮತದಾರರ ಬಳಿ ಹೋಗಿ ನಾನು ಅದನ್ನೇ ಕೇಳಿ, ಈ ಚಿಮುಲ್ಲು ಪ್ರತ್ಯೇಕ ಮಾಡಿರೋ ಒಂದು ಅದ್ರ ಅದ್ರ ಜೊತೆಗೆ ಈ ಮೆಗಾ ಡೈರಿಲಿ ಬರ್ಬೇಕಾದ್ರೆ ಸಾಕಷ್ಟು ಶ್ರಮವನ್ನು ಹಾಕಿದ್ದೀನಪ್ಪ, ಒಂದ್ಸಾರಿ ನನ್ನನ್ನು ಗೆಲ್ಲಿಸಿ ಆ ಒಂದು ಹೊಸ ಹಾಲು ಒಕ್ಕೂಟಕ್ಕೆ ಚಿಮುಲ್ಗೆ ಮೆಗಾ ಡೈರಿ ಕಳಿಸ್ಕೊಡಿ ಅಂತ ಮನವಿ ಮಾಡಿ.
ನೀವು ಒಂದು ವೇಳೆ ಗೆದ್ರೆ ಆ, ನೆ-
ಹಾ, ಒಂದ್ ವೇಳೆ ಅನ್ನೋದು ಬೇಡ, ಗೆಲ್ತೀನಿ.
ಗೆದ್ರೆ ಏನು?
ಗೆದ್ರೆ ನನ್ನ ಒಂದು ಇದು ಇಲ್ಲಿ ಪ್ಯಾಕೆಟ್ ಘಟಕ ಇಲ್ಲ. ಮೊದಲನೇದಾಗಿ ಮೂಲಭೂತ ಸೌಕರ್ಯ ಅಂದ್ರೆ ಮೊದಲನೇದಾಗಿ ಪ್ಯಾಕೆಟ್ ಘಟಕ ಅಭಿವೃದ್ಧಿ.
ಹಾಂ, ಹೇಳಿ ಚೇತನ್.
ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ತಿಂಗಳಿಗೆ ಆ ಹಣ ಬಾಡಿಗೆ ಕೋ ಪ್ಯಾಕಿಂಗ್ ಮಾಡಿಸ್ತಾ ಇದೆ, ಅದು ಹೋಗ್ತಾ ಇದೆ.
ಅಲ್ಲ, ಏನಾಯ್ತು? ಏನು ಹೇಳಿದ್ರು ಡಾಕ್ಟ್ರು?
ಅದನ್ನ ಮತ್ತೆ ಹಾಲಿಗೆ ಮೊದಲನೇದಾಗಿ ಅದನ್ನ ನಾವು ಹೊಸದಾಗಿ ಮಾಡ್ತೀವಿ.
ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಈ ಒಳ್ಳೆ ಗುಣಮಟ್ಟದ ಹಾಲನ್ನ ಕೊಡ್ತಕ್ಕಂಥ ರೈತರಿಗೆ ಒಳ್ಳೆ ದರವನ್ನು ಕೊಡ್ಲಿಕ್ಕೆ ನಾನು ಸಾಕಷ್ಟು ಪ್ರಯತ್ನವನ್ನು ಮಾಡ್ತೀನಿ. ಉಳಿದಂತೆ ಗ್ರಾಹಕರು ಕೂಡ ಒಳ್ಳೆ ಗುಣಮಟ್ಟದ ಹಾಲನ್ನು ಪೂರೈಸ್ತಾರೆ.
ಹುಷಾರ.
Jangalahalli Ashwath, Power News one, Chikkaballapur.